ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಕಾಲ ಬದಲಾದಂತೆ ತಂತ್ರಾಂಶಗಳು ಕೂಡ ಬದಲಾಗ್ತಾ ಇದೆ. ಈ ಬದಲಾವಣೆಯ ನಿಟ್ಟಿನಲ್ಲಿ ರಾಮದುರ್ಗದ ಪ್ರಧಾನ ಅಂಚೆ ಕಚೇರಿಯಲ್ಲೂ ಕೂಡ ಒಂದು ವಿನೂತನ ಬದಲಾವಣೆಗೆ ಮುಂದಾಗಿದ್ದಾರೆ. ಅದೇನಪ್ಪ ಅಂತಂದರೆ, ಪೋಸ್ಟಲ್ ಅಡ್ವಾನ್ಸ್ ಟೆಕ್ನಾಲಜಿ 2.0 ತಂತ್ರಾಂಶ ಅಳವಡಿಕೆ ಕಾರ್ಯಕ್ರಮ ಇಂದು ಜರುಗಿತು. ಈ ಒಂದು ಕಾರ್ಯಕ್ರಮಕ್ಕೆ ಅಂಚೆ ಅಧೀಕ್ಷಕರಾದ SK Murnad ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಮುಂದೆ ಹೊಸ ತಂತ್ರಾಂಶದ ಮೂಲಕ ಪೋಸ್ಟಲ್ನಲ್ಲಿ ವಿನೂತನ ಸೇವೆ ಕೂಡ ನೀಡಲಿದೆ. ಇವತ್ತು ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಅಂಚೆ ಇಲಾಖೆಯ ಅಧಿಕಾರಿಗಳು ಹಾಗೆ ಮೇಲಾಧಿಕಾರಿಗಳು ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ. ರಾಮದುರ್ಗದ ಪ್ರಧಾನ ಅಂಚೆ ಕಚೇರಿಯಲ್ಲಿ ಪೋಸ್ಟಲ್ ಅಡ್ವಾನ್ಸ್ ಟೆಕ್ನಾಲಜಿ 2.0 ತಂತ್ರಾಂಶ ಅಳವಡಿಕೆಗೆ ಚಾಲನೆ ನೀಡಲಾಯಿತು. ಇಂದು ರಾಮದುರ್ಗದ ಪ್ರಧಾನ ಕಚೇರಿಯಲ್ಲಿ ಪೋಸ್ಟಲ್ ಅಡ್ವಾನ್ಸ್ ಟೆಕ್ನಾಲಜಿ ಅಥವಾ APT 2.0 ತಂತ್ರಾಂಶವನ್ನು ಅಳವಡಿಸಲಾಗಿದ್ದು, ಪ್ರಧಾನ ಅಂಚೆ ಪಾಲಕರಾದ ಮಹಾಂತೇಶ್ ಹೊಸಮನಿ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮವನ್ನು ಬೆಳಗಾವಿ ಜಿಲ್ಲೆ ಅಂಚೆ ಅಧೀಕ್ಷಕರು SK Murnad ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ MB Patil, ಪ್ರಾಂಶುಪಾಲರು, ಬೆಂಬಳಗಿ PU college, Ramdurg ಹಾಗೂ ಅತಿಥಿಗಳಾದ SD Kakade, ಉಪ ಅಧೀಕ್ಷಕರು, ಬೆಳಗಾವಿ ವಿಭಾಗ ಹಾಗೂ ಅತಿಥಿಯಾಗಿ ನಾಗರಾಜ್ ಮಳ್ಳಿ, ಅಂಚೆ ನಿರೀಕ್ಷಕರು, ರಾಮದುರ್ಗ ಉಪವಿಭಾಗ ಹಾಗೂ ಅತಿಥಿಯಾಗಿ ನಿವೃತ್ತ ಅಂಚೆ ನೌಕರ ಬಸಪ್ಪ ಮುಳ್ಳೂರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕವಾಗಿ ಅಂಚೆ ನಿರೀಕ್ಷಕರಾದ ನಾಗರಾಜ್ ಮಳ್ಳಿಯವರು APT 2.0 ತಂತ್ರಾಂಶದ ಮಹತ್ವದ ಉಪಯೋಗ ಮತ್ತು ಬಳಸಿಕೊಳ್ಳುವ ವಿಧಾನದ ಬಗ್ಗೆ ಮಾಹಿತಿಯನ್ನು ನೀಡಿದರು. SK Murnad ಅಂಚೆ ಇಲಾಖೆಯ ಸೇವೆಗಳಿಗೆ ಈ ಹೊಸ ತಂತ್ರಾಂಶ ಯಾವ ರೀತಿಯಾಗಿ ಸಹಾಯಕವಾಗಿದೆ ಮತ್ತು ಇದರಿಂದ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಸಲ್ಲಿಸಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ MB Patil ಅವರು ಮಾತನಾಡಿದರು. ಪ್ರಧಾನ ಅಂಚೆ ಕಚೇರಿಯ ಸಿಬ್ಬಂದಿ, JDS ನೌಕರರು, ರಾಮದುರ್ಗ ಪಟ್ಟಣದ ನಿವಾಸಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅರುಣ್ ಮಾನೆಪ್ಪಗೋಳ್, SBCO ನಿರೂಪಿಸಿದರು. ಶ್ರೀಮತಿ ದೀಪಾ ಮುಗನೂರ್ ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಿದರು. ದಾವಲ್ ಅಣ್ಣಿಗೇರಿ ವಂದಿಸಿದರು.
ಹಾಗೂ ನಮ್ಮ ಬೆಂಗಳೂರು ಕಾಲೇಜಿನ ಗುರುಗಳು, ನಮ್ಮ ಆತ್ಮೀಯರು, ಶಿಕ್ಷಕರಾದ ಶ್ರೀ ಪ್ರಿನ್ಸಿಪಾಲರಾದ ಶ್ರೀ MB Patil sir ಅವರೇ ಹಾಗೂ ನಮ್ಮ ಸಬ್ ಡಿವಿಷನ್ ಆಫೀಸರ್ ಆದ ಶ್ರೀ ನಾಗರಾಜ್ ಮಳಿ ಸರ್ ಅವರೇ ಹಾಗೂ ನನ್ನ ಎಲ್ಲ ಅಂಚೆ ಬಂಧುಗಳೇ, ನಮಗೆ ಎಲ್ಲರಿಗೂ ನಮ್ಮ ಅಂಚೆ ಬಂಧುಗಳಿಗೆ ಪ್ರೀತಿಯವಾದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಸಾಹೇಬರು ಬಂದಾರ ಅಂದ್ರೆ ಎಲ್ಲ ನಮ್ಮ ಪೋಸ್ಟ್ಮನ್ ಸ್ಟಾಫ್ ಆಗಲಿ, GDS staff ಆಗಲಿ, BPM ಬಾಂಧವರಾಗಲಿ, ಎಲ್ಲ ನಮ್ಮ PA staff ಎಲ್ಲ ಒಳ್ಳೆ ರೀತಿಯಿಂದ ಡೆಕೋರೇಷನ್ ಮಾಡಿ ಈ ಉದ್ಘಾಟನೆಗೆ ಒಂದು ಕಾರಣೀಭೂತರಾಗಿದ್ದಾರೆ. ಯಾಕಂದರೆ ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ, ಎಲ್ಲ ಒಂದು ಖುಷಿಯಿಂದ. ನಮ್ಮ ದಾವುಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಮಾತಾಡಲಿಕ್ಕೆ ಪದಗಳೇ ಇಲ್ಲ. ಅವರ ವರ್ಕ್, ಅವರ ನೀಟ್ನೆಸ್ಸು, ಅವ್ರದ ಸಿಸ್ಟಮ್ ಅಡ್ಮಿನ್ ಆಗಿ ನಮ್ಮ ರಾಮದುರ್ಗ ನಮ್ಮ ಸಬ್ ಡಿವಿಷನ್ ಆಗಲಿ, ನಮ್ಮ ಇಡೀ ಬೆಳಗಾವಿ ಡಿವಿಷನ್ಗೆ ಒಂದು ಮಾದರಿ ಸಿಸ್ಟಮ್ ಅಡ್ಮಿನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಏನು ಈ ಟೆಕ್ನಾಲಜಿ ಒಳಗೆ ಅಡೆತಡೆ ಆಗದೆ ಅಡ್ವಾನ್ಸ್ ಆಗಿ ಯಾವ ರೀತಿ ತಯಾರಾಗಬೇಕು ಅನ್ನುವ ಒಂದು ಮಾರ್ಗದರ್ಶನ ಮತ್ತು ನಮ್ಮ IP ಸರು ಮತ್ತು ಅವರು ದಾವಲ್ ಸರು ಭಾರಿ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಿಂದ ಮಾರ್ಗದರ್ಶನ ಮಾಡಿ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಏನು ಮಾಡಿದರೆ ಯಾವಾಗ ಏನಾಗುತ್ತೆ, ಅಡ್ವಾನ್ಸ್ ನೀವು ಈ ರೀತಿ ತಯಾರಿಯಲ್ಲಿದ್ದರೆ ನಿಮಗೆ ನಮ್ಮ ಕೆಲಸ ಈಜಿ ಆಗುತ್ತೆ ಅಂತ ಒಂದು ಒಳ್ಳೆಯ ಮಾರ್ಗದರ್ಶನ ಮತ್ತು ಹುರಿದುಂಬಿಸುವಿಕೆ ಮತ್ತು ಪ್ರೇರಣಾದಾಯಕವಾಗಿ ನಮ್ಮ ಹಿಂದೆ ಎಲ್ಲರ ಸಿಬ್ಬಂದಿಗಳ ಹಿಂದೆ ನಿಂತಿರ್ತಾರೆ. ಯಾಕಂದರೆ ಗುರು ಇಲ್ಲದೆ ಗುರಿ ಇರಲ್ಲ ಅನ್ನುವ ಹಾಗೆ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಾಹೇಬರು ಮತ್ತು ASP sir ಅಂತೂ ಸತತ 1.5 ತಿಂಗಳಿಂದ ಈ ಅಡ್ವಾನ್ಸ್ ಟೆಕ್ನಾಲಜಿ ಸಂಬಂಧ ಭಾಳ ಮಾರ್ಗದರ್ಶನ ಮಾಡಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸಹಾಯಕ ಆದ ಎಲ್ಲರಿಗೂ ನಮಸ್ಕರಿಸುತ್ತಾ ಪ್ರೀತಿಪೂರ್ವಕವಾದ ಧನ್ಯವಾದ.
ತಂತ್ರಾಂಶ ಅಭಿವೃದ್ಧಿಗೆ
ಬಹಳ ಸಂತೋಷ ನಿಮ್ಮೆಲ್ಲರಿಗೂ. ಮೊದಲನೇದಾಗಿ ನನ್ನ ಈಗ ಈ ಹೊಸ ಒಂದು ತಂತ್ರಾಂಶವನ್ನು ಏನು ನಾವು ಇವತ್ತಿನ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ನಾವು ಬೆಳಗಾವಿ ಪ್ರಧಾನ ಅಂಚೆ ಕಚೇರಿಯಲ್ಲಿ ಮೊನ್ನೆ ಸೋಮವಾರ ದಿವಸ ಮಾಡಿದ್ವಿ. ಇವತ್ತಿನ ದಿವಸ ರಾಮದುರ್ಗ ಮತ್ತು ಬೈಲಹೊಂಗಲ್ ಪ್ರಧಾನ ಅಂಚೆ ಕಚೇರಿಗಳಲ್ಲಿ ಈ APT 2.0 advanced postal technology ಅಥವಾ IT 2.0 ಅಂತ ಏನು ಹೇಳ್ತಾ ಇದ್ದೀವಿ, ಈ ಒಂದು ಹೊಸ ಸಾಫ್ಟ್ವೇರನ್ನು ಇವತ್ತಿನ ದಿವಸ ನಮ್ಮ ರಾಮದುರ್ಗ ಪ್ರಧಾನ ಅಂಚೆ ಕಚೇರಿಯ ಹಾಗೂ ಇದರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಸಬ್ ಆಫೀಸ್ ಆಗಿರ್ಬೋದು, ಬ್ರ್ಯಾಂಚ್ ಆಫೀಸ್ ಆಗಿರ್ಬೋದು, ಎಲ್ಲ ಕಡೆಯೂ ಇದನ್ನು ಇವತ್ತಿನಿಂದ ಅಳವಡಿಸ್ಕೊಳ್ತಾ ಇದೆ. ಈಗ ಈ ವಿಷಯದ ಬಗ್ಗೆ ನಿಮ್ಮ ಇನ್ಸ್ಪೆಕ್ಟರ್ ಅವರು ಸವಿಸ್ತಾರವಾಗಿ ಹೇಳಿದರು. ಇದರಲ್ಲಿ ಏನು ವಿಶೇಷತೆ ಏನಿದೆ, ಮೊದಲಿನ ತೊಂದರೆಗಳೇನಿತ್ತು, ಆ ತೊಂದರೆಗಳಿಂದ ನಾವು ಯಾವ ರೀತಿಯಾಗಿ, ತೊಂದರೆ ಅಂದರೆ ಮೊದಲಿಂದ ಏನು ತೊಂದರೆ ಇರಲಿಲ್ಲ ಆ್ಯಕ್ಚುಲಿ, ಇದನ್ನು ಕಂಪೇರ್ ಮಾಡಿದಾಗ ನಾವು ಸ್ವಲ್ಪ ಏನಾದರೂ ಪ್ರಾಬ್ಲಮ್ಸ್ ಅನ್ನಿಸ್ತಾ ಇತ್ತೋ ಏನೋ. ಯಾಕಂದರೆ ನಾವು ಅದನ್ನು ದಾಟಿ ಬಂದಾಗ ಹಿಂದಿನವರು ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ನಾವು ಹೇಳಬಾರ್ದು ಯಾವಾಗಲೂ. ಅದು ಸಹಿತ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು. ಈಗ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ವಿ. ಯಾಕಂದರೆ ಮನುಷ್ಯ ಪ್ರತಿ ದಿವಸ ಬದಲಾಗಬೇಕು. ಯಾವ ರೀತಿ ಬದಲಾಗಬೇಕು? ಮೇಲ್ಗಡೆಯಿಂದ, ಅಂದರೆ ಸ್ಟೆಪ್ಪನ್ನು ನಾವು ಮೇಲ್ಗಡೆ ಹತ್ತಬೇಕು ಹೊರತು ಕೆಳಗಡೆ ಇಳಬಾರ್ದು ಯಾವಾಗಲೂ. ಅಂದರೆ ಮುಂದೆ ಮುಂದೆ ಹೋಗ್ತಾ ನಾವು ಉನ್ನತೀಕರಣವನ್ನು ಕಾಣಬೇಕಾಗ್ತದೆ. ಆ ರೀತಿಯಾಗಿ ಒಂದು ಉನ್ನತೀಕರಣ, ಮೊದಲಿನ ಒಂದು CSI ಆಗಿರ್ಬೋದು, ಆ ಒಂದು ಪ್ಲ್ಯಾಟ್ಫಾರ್ಮಿಂದ ಇವತ್ತಿನ ದಿವಸ ನಾವು ಈ APT ಅಥವಾ IT 2.0 ಇದು ಮತ್ತಷ್ಟು ನಮ್ಮ ಎಲ್ಲ ಗ್ರಾಹಕರಿಗೆ ಅನುಕೂಲಕರವಾದಂಥ ಒಂದು ಸಾಫ್ಟ್ವೇರ್ ಇದೆ. ಮೇನಾಗಿ ಪ್ರಮುಖವಾಗಿ ಆನ್ಲೈನ್ ಇರೋದ್ರಿಂದ ಇಮಿಡಿಯೇಟ್ ಆಗಿ ತತ್ಕ್ಷಣದಲ್ಲಿ ಎಲ್ಲ ಒಂದು ನಮ್ಮ ಸೇವೆಯನ್ನು ನಾವು ಇದರಿಂದ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದು ನಾವು ಗ್ರಾಹಕರಿಗೆ ಕೊಡ್ತಿರುವಂಥ ಒಂದು ಇಲಾಖೆಯಿಂದ ಕೊಡ್ತಿರುವಂಥ ಒಂದು ಸೇವೆಯಾಗಿದ್ದದು. ಅದೇ ರೀತಿಯಾಗಿ ನಮ್ಮ ಎಲ್ಲ ಸ್ಟಾಫ್ಗಳಿಗೆ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಸಹಿತ ಮೊದಲಿನ ಒಂದು ತಂತ್ರಜ್ಞಾನವನ್ನು, ಮೊದಲಿನ ಒಂದು ಕೆಲಸವನ್ನು ನೋಡಿದಾಗ ಇಲ್ಲಿವರೆಗೂ ನಾವು ನೋಡಿದಂತೆ ಹಾಗೂ ನಿಮಗೂ ಎಲ್ಲರಿಗೂ ಬಹುಶಃ ತಿಳಿದಿರುವಂತೆ ಸ್ವಲ್ಪ ಸರಳವಾಗಿದೆ. ಮೊದಲಿನ ಥರ ಸಾಕಷ್ಟು, ಯಾಕಂದ್ರೆ ನಮ್ಮ ಪೋಸ್ಟ್ ಆಫೀಸ್ ಸಿಬ್ಬಂದಿಗೆ ಸಾಕಷ್ಟು ಟೀ ಕೋಡನ್ನು ಯೂಸ್ ಮಾಡ್ತಾಯಿದ್ರು, ಮತ್ತೇನೇನೋ ಮಾಡ್ತಾಯಿದ್ರು. ಅವುಗಳ ಬದಲಾಗಿ ಈಗ ಸ್ವಲ್ಪ ಸರಳೀಕರಣವಾಗಿ ಸುಲಭವಾಗಿ ನಮಗೆ ಈ ಒಂದು ನಾವು ಸಹಿತ ಬಳಕೆಯನ್ನು ಮಾಡ್ಕೋಬೋದು, ಅಂದರೆ ನಮ್ಮ ಸ್ಟಾಫ್ ಸಹಿತ ಅದನ್ನು ಬಳಕೆ ಮಾಡಿಕೊಳ್ಬೋದಂಥ ಒಂದು ತಂತ್ರಾಂಶವನ್ನು ನಮ್ಮ ಇಲಾಖೆಯವರೇ ಮಾಡಿರೋದ್ರಿಂದ ಸ್ವಲ್ಪ ಸರಳವಾಗಿರ್ತದೆ ಅಂತ ಭಾವಿಸಿದ್ದೀವಿ. ಹಾಗೂ ಅದೇ ರೀತಿ ಒಂದು ಎಲ್ಲರ ಅಭಿಪ್ರಾಯನೂ ಇದೆ. ಆದರೆ ಬಹುಶಃ ಇದು ಹೊಸ ತಂತ್ರಜ್ಞಾನ, ಹೊಸ ತಂತ್ರಾಂಶ ಇರೋದ್ರಿಂದ ಸರಿಯಾಗಿ ಆಗೋದಕ್ಕೆ ಸ್ವಲ್ಪ ದಿವಸ, ಇನ್ನೂ ಒಂದು ವಾರ ಅದು ಟೈಮ್ ಹಿಡಿಬೋದು. ಯಾಕಂದರೆ ನಾವು ಬೆಳಗಾವಿ ಪ್ರಧಾನ ಅಂಚೆ ಕಚೇರಿಯಲ್ಲಿ ನೋಡಿದ ಹಾಗೆ ನಿನ್ನೆ ಇವತ್ತಿನವರೆಗೂ ಸ್ವಲ್ಪ ಇನ್ನೂ ಕೆಲವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ಅಂದರೆ ತೊಂದರೆ ಅಂದರೆ ಇನ್ನೂ ಸ್ಲೋನೆಸ್ ಇರ್ಬೋದು, ಸರ್ವರ್ ಸ್ಲೋನೆಸ್ ಇರ್ಬೋದು, ಆ ರೀತಿ ಏನೇನೋ ಕೆಲವೊಂದು ಏನು ನಾವು ಫ್ಲೋ ಅಂತ ಹೇಳ್ತೀವಿ, ಫ್ಲೋ ಸರಿಯಾಗಿ ಆಗ್ತಾ ಇಲ್ಲ. ಅದು ಕ್ರಮೇಣವಾಗಿ ಉತ್ತಮಗೊಳ್ತದೆ. ಈಗ ಇಲ್ಲಿಯೂ ಸಹಿತ ನಿಮಗೂ ಮೋಸ್ಟ್ಲಿ ಬಹುಶಃ ಒಂದು 2-3 ದಿವಸ, ಒಂದು ವಾರದವರೆಗೆ ಸ್ವಲ್ಪ ಏನಾದರೂ ತೊಂದರೆ ಅನಿಸ್ಬೋದು. ಆದರೆ ಕ್ರಮೇಣವಾಗಿ ನಿಮ್ಮಲ್ಲಿರುವ ಎಲ್ಲ ತಿಳಿದಂಥ ಸಿಬ್ಬಂದಿ ವರ್ಗದವರಿಂದ ನೀವು ಸಹಕಾರವನ್ನು ಪಡೆದು ಅದನ್ನು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ನಮಗೂ ಒಳ್ಳೆಯದನ್ನು ಮಾಡಿಕೊಳ್ಳೋಣ, ನಮ್ಮ ಎಲ್ಲ ಗ್ರಾಹಕರಿಗೂ ಸಹಿತ ಒಳ್ಳೆಯ ಒಂದು ಸೇವೆಯನ್ನು ನಾವು ಕೊಡೋಣ ಅಂಥೇಳಿ ಈ ರೀತಿ ಈ ಒಂದು ಇದರಲ್ಲಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಪಾಟೀಲ್ ಸರ್ ಅವರಿಗೆ ಪಾಪ ಅವ್ರಿಗೆ 10:30 ಏನೋ ಕ್ಲಾಸ್ ಇದೆ ಅಂತ ಹೇಳಿದರು ನನ್ನ ಮುಂದೆ. ಈಗ ಆಲ್ರೆಡಿ 11:30 ಆಯಿತು ಏನೋ. ಪಾಪ ಅವ್ರಿಗೂ ನಾವು ಸಾಕಷ್ಟು ಸಮಯ ತೆಗೆದುಕೊಂಡಿದ್ವಿ. ಅವ್ರು ಮೋಸ್ಟ್ಲಿ ಅವ್ರ ಕ್ಲಾಸು ಮಿಸ್ ಆಯಿತೋ ಏನೋ. ಇನ್ನು ಎರಡನೇದಾಗಿ ನನಗೆ ಇಲ್ಲಿ ಸನ್ಮಾನ ಮಾಡಿದ್ರು. ಬಹುಶಃ ನಾನು ಬಂದು ಈಗ ಒಂದು ವಾರ ಆಯ್ತು ಇಲ್ಲಿಗೆ. ಜನರಲಿ ಹೋಗುವಾಗ ಸನ್ಮಾನ ಮಾಡ್ತಿರ್ತಾರೆ, ನೀವು ಸೇರ್ ಮಾಡಿದ್ನೋ ಎಲ್ಲೋ ಗೊತ್ತಿಲ್ಲ, ಹೋಗ್ತಾ ಇದ್ದಾನೆ ಹೋಗ್ಲಿ ಬಿಡಪ್ಪ ಅಂತ ಹೇಳಿ. ಆದರೆ ನೀವು ಸ್ವಾಗತ ಮಾಡಿ ಸನ್ಮಾನ ಮಾಡಿ.
ಸ್ವಾಗತ ಸ್ವಾಗತ ಮಾಡಿಕೊಳ್ಳೋದು ಸರ್, ಇದು ಸ್ವಾಗತ ಮಾಡಿಕೊಳ್ಳೋದು.